ಇನ್ನೊಂದು ಇಬ್ಬರು ಯಾರಾದ್ರೂ ಇದ್ರೆ ಮಕ್ಕಳ ಸ್ಪರ್ಧೆ ಒಂದು ರೀತಿ ಹೊಸ ಪ್ರಯತ್ನ. ಅದರ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನು ಅಲ್ಲಿ ಹೇಳ್ತದೆ ಮತ್ತು ಅದನ್ನು ಈಗ ನಾವು ಕಂಡಕ್ಟ್ ಮಾಡ್ತೇವೆ ದುರ್ಗಾ ಸದನದ ಒಳಗೆ. ಅದೇ ರೀತಿ ಅಲ್ಲಿ LKG UKG ಬಾಲವಾಡಿಯ ಛೋಟಾ ಚಾಂಪಿಯನ್ ಸ್ಪರ್ಧೆ ಆಗ್ತಾ ಇರುವಾಗ ಇಲ್ಲಿ ಮುಖ್ಯ ವೇದಿಕೆಯಲ್ಲಿ 1ರಿಂದ 5ನೇ ತರಗತಿಯ ಭಗವದ್ಗೀತೆ ಕಾರ್ಯಕ್ರಮ ನಡೀಲಿಕ್ಕಿದೆ. ಇಲ್ಲಿ 1ರಿಂದ 5ನೇ ಭಗವದ್ಗೀತೆ ಸ್ಪರ್ಧೆ, ಅದಕ್ಕೆ ಹೆಸರು ಕೊಟ್ಟವರೆಲ್ಲರೂ ಒಮ್ಮೆ ಇಲ್ಲಿ ಬರ್ಬೇಕೀಗ. ಭಗವದ್ಗೀತೆಗೆ ಹೆಸರು ಕೊಟ್ಟವರು 1ರಿಂದ 5ನೇ ತರಗತಿ, ಅದು ಈಗ ಈ ಸ್ಟೇಜ್ನಲ್ಲಿ ನಡೀಲಿಕ್ಕಿದೆ. ನಾವು ಆಲ್ರೆಡಿ ಫೋನ್ ಮಾಡಿದವರಿಗೆ ವಿಷಯಗಳನ್ನು ಹೇಳಿದ್ದೇವೆ. ಯಾವ ಕ್ಲಾಸನ್ನು ಕಂಪ್ಲೀಟ್ ಮಾಡಿದ್ದಾರೆ ಈ ವರ್ಷ ಮೊನ್ನೆ ಮಾರ್ಚ್ 31ಕ್ಕೆ ಕಂಪ್ಲೀಟ್ ಮಾಡಿದವರು ಕೂಡ 5ನೇ ಕ್ಲಾಸಿಗೆ ಕನ್ಸಿಡರ್ ಮಾಡುದು. ಯಾಕೆಂದ್ರೆ 6ನೇ ಕ್ಲಾಸಿಗೆ ಅವರು ಜೂನ್ನಲ್ಲಿ ಹೋಗುದಷ್ಟೇ. 5ನೇ ಕ್ಲಾಸ್ನವರೆಗೆ ಕಂಪ್ಲೀಟ್ ಮಾಡಿದವರು 1ರಿಂದ 5ರವರೆಗೆ ಬರ್ತಾರೆ. ಮತ್ತೆ 6ರಿಂದ 10ನೇ ಕ್ಲಾಸ್ನವರೆಗೆ SLC exam ಮೊನ್ನೆ ಬರೆದವರು ಕೂಡ 5ರಿಂದ 10ನೇ ವಿಭಾಗದಲ್ಲಿ ಬರ್ತಾರೆ. ಯಾಕೆಂದ್ರೆ PUC degree, PUCಗೆ ಅಡ್ಮಿಷನ್ ಇನ್ನು ಆಗ್ಬೇಕಷ್ಟೇ. ಆದ್ದರಿಂದಾಗಿ ಪ್ರಥಮ PUC complete ಮಾಡಿದವರು, ದ್ವಿತೀಯ PUC complete ಮಾಡಿದವರು, ಡಿಗ್ರಿಗೆ ಸೇರುವವರು ಅವರೆಲ್ಲ ಮತ್ತಿನ ವಿಭಾಗದಲ್ಲಿ ಬರ್ತಾರೆ. ದುರ್ಗಾ ಸದನದ ಒಳಗೆ ಛೋಟಾ ಚಾಂಪಿಯನ್ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದೇ ರೀತಿ ಇಲ್ಲಿ ಮುಖ್ಯ ವೇದಿಕೆಯಲ್ಲಿ 1ರಿಂದ 5ನೇ ತರಗತಿಯವರೆಗಿನ ಭಗವದ್ಗೀತೆ ಕಾರ್ಯಕ್ರಮ ನಡೀಲಿಕ್ಕಿದೆ. ಜಡ್ಜಸ್ ರೆಡಿ ಇದ್ದಾರೆ. ಹೆಸರು ಕೊಟ್ಟವರು, ನಾನು ಹೆಸರು ಓದಿ ಹೇಳುವುದಿಲ್ಲ, ಹೆಸರು ಕೊಟ್ಟವರು ಬಂದು ನಿಮ್ಮ ನಿಮ್ಮ ಟೋಕನ್ ನಂಬರ್ ಅನ್ನು ತಕೊಳ್ಳಿ. 1ರಿಂದ 5ಕ್ಕೆ ಭಗವದ್ಗೀತೆಗೆ ಹೆಸರು ಕೊಟ್ಟವರು.
ಕಟೀಲೇಶ್ವರಿ ಭ್ರಮರಾಂಬೆ,
ಭ್ರಮರಾಂಬೆ ಕಟೀಲೇಶ್ವರಿ ಭ್ರಮರಾಂಬೆ.
ಫಾಲನೇತ್ರ ಶಿವೆ ಲೋಕಮಾತೆ ಸಿರಿಭಾಗ್ಯದಾತೆ ಭ್ರಮರಾಂಬೆ. ಫಾಲನೇತ್ರ ಶಿವೆ ಲೋಕಮಾತೆ ಸಿರಿಭಾಗ್ಯದಾತೆ ಭ್ರಮರಾಂಬೆ. ಫಾಲನೇತ್ರ ಶಿವೆ ಲೋಕಮಾತೆ ಸಿರಿಭಾಗ್ಯದಾತೆ ಭ್ರಮರಾಂಬೆ. ಫಾಲನೇತ್ರ ಶಿವೆ ಲೋಕಮಾತೆ ಸಿರಿಭಾಗ್ಯದಾತೆ.
ಅದೇ ರೀತಿ ಇವತ್ತಿನ ಈ ಒಂದು ಶುಭ ದಿನದಲ್ಲಿ ಈ ವರ್ಷದ ವಸಂತ ವೇದ ಪಾಠಶಾಲೆಯನ್ನು ಆವಳ ಮಠದಲ್ಲಿ ನಡೆಸಲು ತೀರ್ಮಾನಿಸಿದೆ. ಅದರ ಉದ್ಘಾಟನೆ ಕಾರ್ಯಕ್ರಮ ಕೂಡ ಈಗ ನಡೀಲಿಕ್ಕಿದೆ. ಆದಷ್ಟು ಬೇಗ ಆ ವಿಷಯಕ್ಕೆ ಸಂಬಂಧಪಟ್ಟವರು ಹೋಗಿ ಅದು.